ಹೆಂಗೆ ನೋಡ್ಕೊಂತ ನನಗೇನು. ಹ್ಞೂ, ಹೊಟ್ಟೆ ಉರ್ದೋಗುತ್ತೆ ನನಗಂತೂ. ಹ್ಞೂ, ಇವನ ಯೋಗ್ಯತೆಗೆ ನಮ್ಮ ಇದ್ದಾನೆ ಇವನು. ಇವನ ಯೋಗ್ಯತೆಗೆ ಎಂದೆಂದೂ ನನಗೊಂದು ಬಿಸ್ಕತ್ತಿನ ಪಟ್ನ ತಗೊಂಬಂದು ಕೊಟ್ಟಿಲ್ಲ. ಹ್ಞೂ, ಎಷ್ಟು ಹೊಟ್ಟೆ ಉರ್ದೋಗ್ಬೇಡ ನನಗೆ. ಅಲ್ಲಿ ಒಂದು ಬಿಸ್ಕತ್ತಿನ ಪಟ್ನ ತಗೊಂಬಂದಿಲ್ವಲ್ಲ. ಹ್ಞೂ, ಬರಲಿ ನೋಡು, ಅವ್ನು ಗೋಬಿ ಮಂಚೂರಿ ತಗೊಂಬಂದು ಕೊಟ್ಟವನು ಇವತ್ತು. ಹ್ಞೂ, ಹೆಂಗೆ ನೋಡ್ಕೊಂತ ನನಗೆ. ಯಾತನಾಗಲಿ ಹೆಂಗೆ ತತ್ತಾನೆ. ನೆನ್ನೆ ಸಹ 1 ಕೆಜಿ ಸೇಬು, ದ್ರಾಕ್ಷಿ, ಕಿತ್ಲೆಹಣ್ಣು ಎಲ್ಲ ತಗೊಂಬಂದ. ಇವತ್ತು ನೋಡಿದರೆ ಗೋಬಿ ಮಂಚೂರಿ ತಗೊಂಬಂದು ಕೊಟ್ಟವನಿ. ಅಯ್ಯೋ ದೇವ್ರೆ, ನಾನೀಗ ಗೋಬಿ ಮಂಚೂರಿ ತಿಂಬ ಯೋಗ್ಯತೆ ಇಲ್ಲ ನನಗಂತೂ. ತಿಮ್ಮಂಗಾಗ್ಬಿಟ್ಟೈತೆ ಅವಳು ತಿಂತಾ ಇರೋದು ನೋಡಿ. ಹಾಂ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ ಯಪ್ಪ. ಹಾಂ, ಬಾ ಜಲ್ದಿನ. ಹಾಂ, ನಿನ್ನ ಕಾಲಿಕ್ಕದ್ ನೋಡಿ ಸೀಮೆನೂ ಸಾಯಲ್ಲ, ಹಂಗೆ ಕಾಲಿಕ್ಕೆಂಬತ್ತಾ ಇದೀಯ. ಹ್ಞೂ, ಥೋ, ಏನು ದರಿದ್ರದ ಏನ.
ಯಾಕೆ ಆ ಪಾಟಿ ರೊಚ್ಚಿಗೆದ್ಬಿಟ್ಟಿದ್ಯಾ? ಯಾಕೆ?
ಗೋಬಿ ಮಂಚೂರಿ ತರ ಹೋಗು, ನನಗೆ ಒಂದು ಪ್ಲೇಟು ಗೋಬಿ ಮಂಚೂರಿ ಬೇಕು. ಹ್ಞೂ, ಅಲ್ಲಿ ನೋಡು, ಅಲ್ಲಿ ನೋಡು, ಅವಳು ತಿಂತ ಕುತ್ಕೊಂಡಿರೋದು ನೋಡು, ಹೆಂಗೆ ತಂದಾಕ್ತಾನೆ ನಿಮ್ಮ ಅಣ್ಣಯ್ಯ ಅಂತ. ಹ್ಞೂ, ನಿನ್ನ ಯೋಗ್ಯತೆ ಒಂದು ಬಿಸ್ಕತ್ ತಂದಿಲ್ಲ, ಒಂದು ಬ್ರೆಡ್ ತಂದಿಲ್ಲ. ಅಲ್ಲಿ ನೋಡಲ್ಲಿ ನೋಡು, ಒಂದು ಪ್ಲೇಟ್ ಗೋಬಿ ಮಂಚೂರಿ ಕಟ್ಟಿಸ್ಕೊಂಬಂದವನೇ, ಹೆಂಗೆ ತಿಂತಾಳಂಗೇನೆ. ಹ್ಞೂ, ಬೈನತ್ನ ಬರೋ ಸತ್ಕೆಲ್ಲನ ಎಣ್ಣೆ ಸಹ ಕಿತ್ಲೆ ಹಣ್ಣು, ದ್ರಾಕ್ಷಿ ಹಣ್ಣು ಅವನು ತಗೊಂಬಂದ. ಇವತ್ತು ನೋಡಿರಿ ಗೋಬಿ ಮಂಚೂರಿ ತಂದವನಿ. ಹ್ಞೂ, ನಾನೀಗ ನೀನು ತರಲ್ವಲ್ಲ. ಹ್ಞೂ, ನಾನೇ ತಿಮ್ಮಂಗಾಯ್ತು, ಹೋಗಿ ತರೋ ಹೋಗು.
ಇವಾಗ ನಮ್ಮೂರಾಗ ಎಲ್ಲಿ ಮಾಡ್ತಾರೆ? ಮಳೆ ಬೇರೆ ಮೋಡ ಆಗೈತೆ. ಹಾಂ, ಟೌನ್ಗೆ ಹೋಗ್ಬೇಕು, ಟೌನ್ಗೆ ಹೋಗಿ ತಗೊಬರ್ಬೇಕು ಕಣೆ. ಹಾಂ, ಟೌನ್ಗೆ ಹೋಗಿ ತಗೊಂಬರಕ್ಕಾಗಲ್ಲ. ಒಂದು ಸುಧಾರಿಸು, ಅದು ಯಾಕೆ ಹಂಗೆ ಆಡ್ತೀಯ? ಟೌನ್ಗೆ ಹೋಗಿ ತಗೊಬರ್ಬೇಕಂದ್ರೆ ಆಗಲ್ಲ ಕಣೆ, ಇವಾಗ ಮೋಡ ಆಗ್ಬಿಟ್ಟೈತೆ, ಮಳೆ ಹಂಗೆ ನೆನಿತೀನಿ. ಹ್ಞೂ, ಗಾಡಿ ಬೇರೆ ಇಲ್ಲ.
ಏನು ಮಾಡ್ತೀಯ ಗೊತ್ತಿಲ್ಲ. ಹಾಂ, ಇವತ್ತು ನೋಡು ಅವ್ನು ಹೆಂಗೆ ನೋಡ್ಕೊಂತಾನ, ನಿಮ್ಮ ಅಣ್ಣ ಹೆಂಗೆ ನೋಡ್ಕೋಬೇಕು ನೀನು ಅಷ್ಟೇ. ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ಅದೆಲ್ಲ ನೀನು ಹೇಳ್ಬಾರ್ದು ನನಗೆ. ಹ್ಞೂ, ನೀನು ಅವೆಲ್ಲ ಹೇಳ್ಬೇಡ ನನಗೆ, ಹೋಗ್ಬೇಕಷ್ಟೇ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಾನು ತಿರ್ಗಿಂದ ಮುಂದೆ ನಾನು ಏನು ನೋಡಲ್ಲ. ಹ್ಞೂ, ಅಷ್ಟೇ.
ಅಯ್ಯೋ, ಒಳ್ಳೆ ಸವಾಸ ಆತ್ ಕಣ ನನಗೆ. ಹೋಗು.
ಅಲ್ಲ, ನಿನಗೆ ಹೇಳಿದ್ದು ಅರ್ಥ ಆಗಲ್ಲ. ಹ್ಞೂ, ನನ್ನ ಹತ್ರ ನೀನು ಆಟ ಆಡಬೇಡ, ನನಗೆ ತರಬೇಕಷ್ಟೇ. ಹ್ಞೂ, ನೋಡಿ ಹೇಳಿರ್ತೀನಿ, ತರಲೇಬೇಕು, ನನಗೆ ಬೇಕೇ ಬೇಕು. ಹೋಗಿ, ನನಗೆ ತಿಮ್ಮಂಗೆ ಆಗ್ಬಿಟ್ಟೈತೆ, ಅವಳು ತಿಂತಿರೋದು ನೋಡಿ ನನಗೆ ತಿಮ್ಮಂಗೆ ಆಗ್ಬಿಟ್ಟೈತೆ.
ಒಬ್ರು ನೋಡಿ ನಾವು ಹಂಗಿರ್ಬೇಕು ಅಂತ ಅನ್ಕೊಂಬೋದು ತಪ್ಪು ಕಣೆ. ಹ್ಞೂ, ನಾವು ಹಂಗಿರ್ಬೇಕು ಅಂತ ಅನ್ಕೋಬಾರ್ದು ನಾವು ಯಾವತ್ತೂ. ಬಿಡು, ಚೆನ್ನಾಗಿದ್ದರೆ ಇರ್ಲೇಳು, ಯಾಕೆ ಇದನ್ನು ಮಾಡೋಕೆ ಹೋಗ್ತೀಯಾ ಬಿಡು. ಹ್ಞೂ, ನೀನು ಹಂಗೆ ಇರ್ಬೇಕಂದ್ರೆ ಆಗಲ್ಲ. ಈಗ ನಾನು ಒಂದಿನ ಯಾವತ್ತಾದರೂ ತಗೊಂಬರ್ತೀನಿ ಬಿಡು. ಹ್ಞೂ, ಇವತ್ತೇ ಅವ್ರ ಎದುರಿಗೆ ತರಬೇಕು, ತಿನ್ನಬೇಕು, ಅವ್ರು ಮಾಡ್ದಂಗೆ ಮಾಡಬೇಕು ಅಂತಂದರೆ ಅದಕ್ಕೆ ಅರ್ಥ ಇರೋದಿಲ್ಲ ಕಣೆ ತಾರು. ನಾನು ಹೇಳ್ದಂಗೆ ಕೇಳು, ಅವಳು ಗೋಬಿ ಮಂಚೂರಿ ತಂದು ತಿಂತಾ ಇದ್ದಾಳೆ, ನಾನು ತಿನ್ನಬೇಕು ಅಂತ ತಿನ್ನಬಾರ್ದು ಕಣೆ. ಹ್ಞೂ, ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂತೀಯ? ಸುಮ್ಮನಿರು. ಈಗ ನಾನೆಲ್ಲ ನಿನಗೆ ಒಳ್ಳೇದು ಮಾಡ್ತೀನಿ. ಹ್ಞೂ, ಸುಮ್ಮನೆ ನಾನಿವಾಗ ಕೆಲಸಕ್ಕೆ ಪರದಾಡ್ತಾಯಿದ್ದೀನಿ, ನಾನು ಅದನ್ನೇ ಮಾಡ್ತಾಯಿದ್ದೀನಿ, ಓಡಾಡ್ತಾಯಿದ್ದೀನಿ. ಹ್ಞೂ, ನಾನು ಅದೇ ಕೆಲಸಕ್ಕೇ ಹಾಕೋಣ ಡ್ರೈವರ್ ಕೆಲಸಕ್ಕೆ, ಬಸ್ ಡ್ರೈವರ್ ಕೆಲಸಕ್ಕೆ ಅಂತ ನಾನು ಓಡಾಡ್ತಾಯಿದ್ದೀನಿ. ನಾನು ಕೆಲಸ ತಗೊಂತೀನಿ.
ಏ, ನಿನ್ನ ಯೋಗ್ಯತೆ ನೀನು ಯಾತಂತ್ಯ ಬದನೆಕಾಯಿ ತಗ. ಹ್ಞೂ, ಯಾತ ತಗೊಂಬಲ್ಲ. ನಾನೇ ನನ್ನ ದುಡ್ಡು ಹಾಕಿದ್ರೆ ನಿನಗೆ, ನೀನು ನನಗಂತೂ ಗೌರ್ಮೆಂಟ್ ಕೆಲಸ ತಗೊಂಡು ದುಡ್ಡು ಹಾಕಲ್ಲ ನೋಡು. ಆಸೆ ಇಲ್ಲ ಅವ್ನ ಕೆಲಸ ತಗೊಂಡಲ್ಲ ಅಲ್ಲ ಅಂತ ಅವ್ನು ಕಟ್ರಿ ತಿಳಿದೇ ಇಲ್ದ ಅಂತ ಅವಳನ್ನ ಕಟ್ಕೊಂಡು ಇವತ್ತು ಕೆಲಸ ತಗೊಂಡಲ್ಲ.
ನೋಡ್ದೇನಿ ತಾರು, ಹೆಂಗೆ ಗೋಬಿ ಮಂಚೂರಿನ ಹೆಂಗೆ ತಿಂತಾ ಇದ್ದಾನೆ. ತಿಮ್ಕುಕೊಂಡು ಗಂಡ ಹೆಂಡ್ತಿ ಇಬ್ರು ಅಬ್ಬ ಕಟ್ಟಿಸ್ಕೊಂಬಂದು ತಿಂತಾ ಇದ್ದಾನೆ. ನಿನಗೆ ಯಾವ್ದು ಬೇಕಾದ್ನು ಫೋನ್ ಮಾಡು ಅಂತ ಹೇಳ್ತಾನಲ್ಲ. ನಾನು ಬಂದೆ. ಹ್ಞೂ, ನಾನು ಬಂದ್ಮೇಲೆ ನೀನು ಬಂದಿದ್ದೀಯ ಈಗ. ಹ್ಞೂ, ಹಂಗೆ ಮತ್ತೆ ಹೆಂಗೆ ತಿಂತಾ ಇದ್ದಾರೆ ನೋಡು. ಹಂಗೇನೆ ಇಬ್ಬರು ಗಂಡ ಹೆಂಡ್ತಿ ಹೊರಗೆ ಕುಕ್ಕೊಂಡು ಎಲ್ಲರಿಗೂ ಒಂದೊಂದು ಪ್ಲೇಟ್. ಹ್ಞೂ, ಅವಳು ನಮ್ಮ ಕರಿಜಯಿ ಅವಳು ಎಲ್ಲಿ ಕಂಡಿದ್ಲು ಗೋಬಿ ಮಂಚೂರಿನ? ಆ ಕರಿಜಯಿಗೂ ಕಟ್ಟಿಸ್ಕೊಂಬಂದವ್ರೆ. ಏನು ಮೂವರು ಒಂದೊಂದು ಪ್ಲೇಟ್ ಇಟ್ಕೊಂಡು ತಿಂತಾ ಇದ್ದಾರೆ. ಹ್ಞೂ, ಇವತ್ತು ತಿಮ್ಮಂಗಾತು. ಅದಕ್ಕೆ ನಾನು ಫೋನ್ ಮಾಡಿದೆ ಅಂತ ಹೇಳ್ತಾಳೆ. ಹ್ಞೂ, ಅಲ್ಲಿ ನೋಡು ಅವಳಿಗೆ ಎಷ್ಟಿರಬೇಡ. ಹಾಂ, ಅಲ್ಲ ನೋಡ್ಲಿ ಅಂತ ಹೊರ ಕುಕ್ಕೊಂಡು ತಿಂತಾ ಇದ್ದಾಳಲ್ಲ, ನಮ್ಮ ಹೊಟ್ಟೆ ಉರ್ಸಾಕೆ. ಹ್ಞೂ, ಹೊಟ್ಟೆ ಉರ್ಸಾಕೆ ತಿಂತಿರೋದವಳು. ನಮ್ಮಂಗೆ ಯಾರು ತಿಮ್ಮ. ಅದಕ್ಕೆ ಯಪ್ಪಗೆ ಹೋಗಿ ತಾಂಬ ಅಂದರೆ ಇಲ್ಲ, ನಾಳೆ ತಾಂಬತ್ನಿ ಅಂದ್ಬಿಟ್ಟೈತಿ. ಹ್ಞೂ, ನನಗೆ ಇವತ್ತು ತಿಮ್ಮಂಗೆ ಬಿಟ್ಟೈತೆ ಅವ್ರನ್ನ ತಿಂಬದು ನೋಡಿ ನನಗೆ. ನನಗೂ ಹಂಗೆ ಕಣೆ. ಹೋಗಪ್ಪ ತಗಂಬ, ಹೋಗೋ ವಿಜಿ. ಹ್ಞೂ, ನಾನು ದುಡ್ಡು ಕೊಡ್ತೀನಿ. ನನಗೊಂದು 50 ರೂಪಾಯಿನ ಗೋಬಿ ಮಂಚೂರಿ ಕಟ್ಟಿಸಿ ಬರ್ಗೋ. ನನಗೂ ಹಂಗೆ ಅಲ್ಲ, ಆಚೆ ಬರ್ಬೇಕಾದ್ರೆ ತಿಮ್ಮಂಗೆ ಆಗ್ಬಿಡ್ತಾಳೆ. ತಿಂತಾ ಇರೋದು ನೋಡಿ ನನಗೂ ತಿಮ್ಮಂಗೆ ಆಗ್ಬಿಡ್ತು. ಹ್ಞೂ, ಹೊರಗೆ ಕುಕ್ಕೊಂಡು ಇವನು ಹಂಗೇನೆ. ಎಣ್ಣೆ ಸಹ 1 ಕೆಜಿ ಕಿತ್ತಳೆ ಹಣ್ಣು, ಸೇಬು. ಇವನೇದೈತೆ ನಮ್ಮ ಅಯ್ಯಪ್ಪ ಒಂದು ಬಿಸ್ಕತ್ತಿನ ಪಟ್ನ ತಂದಿಲ್ಲ 5 ರೂಪಾಯಿದು ಒಂದು. ಹ್ಞೂ, ನಾನು ಹೇಳ್ದಲೆ ಅಂತೂ ತಂದಿಲ್ಲ. ಹ್ಞೂ, ನೋಡಿ ಹಂಗೆ ಕಟ್ಟಿಸಿ ಬರ್ತಾನೆ, ಹಂಗೆ ನೋಡ್ಕೊಂತಾನೆ. ಇವಾಗಂತೂ ಕೆಲ್ಸಕ್ಕೆ ಹೋಗೋದಕ್ಕೂ ಅದಕ್ಕೂ ದಿನಾನ ಏನು ಹಂಗೇನೆ ಕೇಳದ್ದೆ. ಹ್ಞೂ, ಅದು ಇದು ಗೊತ್ತಿರ್ತಾನೆ ಯಾವಾಗಲೂ ಸುಮ್ಮನೆ. ಕಾಣಿ ನಮ್ಮ ಅಯ್ಯಪ್ಪನೂ ಹಂಗೇನೆ. ಏ ಹೋಗು. ಹ್ಞೂ, ನಮಗೂ ಯಾವುದು ತೊಂದಿಲ್ಲಮ್ಮ, ಏನು ಮಾಡ್ಬೇಕು ಏನೋ, ನಮ್ದು ಒಂಥರ ಕರ್ಮ ಕಣ. ಹ್ಞೂ, ಎಲ್ಲಾರ್ದು ನಾವು ನೋಡು ಅಂಥವ್ರಿಗೆ ಹೆಂಗೆ ಪಟ್ಟು ಬರುತ್ತಲ್ವಿ, ಯಾತದ್ದು ತಿಳಿದಿಲ್ದವಕ್ಕೆ. ನಾವು ನಾಲ್ಕು ಅಕ್ಷರ ಓದಿ ನಾವು ಒಂದಿಷ್ಟು ನಯನಾಜಕ್ಕಾಗಿದ್ರೂ ನಮಗೆ ಇಂಥದ್ದು ಬರಲಿಲ್ಲ. ಗೋಬಿ ಮಂಚೂರಿ ಹೆಂಗೆ ತಿಂತಾ ಇದ್ದಾರೆ ತಾಯಿ ಗಂಡ ಹೆಂಡತಿ ಎಲ್ಲ ಮೂವರು ಕುಕ್ಕೊಂಡು. ಹ್ಞೂ, ನೋಡಿದೆ ಅಲ್ಲ ಹೆಂಗೆ ಹಂಗೇನೆ. ಅಯ್ಯೋ ಅಯ್ಯೋ, ಏನು ಸೀಮೆಗಳು. ನಾನು ಅದಕ್ಕೆ ವಿಜಿನ ಹೋಗಪ್ಪ ತಾಂಬ ಅಂತಂದರೆ, ಈಗ ನಾವು ಯಾರನ್ನ ತಿನ್ಬೇಕಾದ್ರೆ ತಿಮ್ಮಂಗಾಗುತ್ತೆ ಕಣ್ಮಾರ ಮಂಟಿ. ಹ್ಞೂ, ನಾವು ತಂದ ತಿಮ್ಮಂಗಾಗಲ್ಲ. ನೋಡು ಅವಳು ಹೊರ ಕುಕ್ಕೊಂಡು ತಿಂತಾ ಇದ್ದಾಳೆ, ಅವಾಗಿಂದನ ನೋಡಂಗಾಗುತ್ತೆ. ಹ್ಞೂ, ಹೆಂಗೆ ತಿಂತಾ ಇದ್ದಾಳೆ ಹಂಗೇನೆ. ಏನು ಗೋಬಿ ಮಂಚೂರಿ ಕಟ್ಟಿಸ್ಕೊಂಬಂದವನಂತ ಮೂವರ್ಗೂ ಪ್ಲೇಟ. ಹ್ಞೂ, ತಿಂತಾ ಕುಕ್ಕೊಂಡು ನಿನಗೆ ಏನು ಬೇಕು ಜಾನಕಿ ಫೋನ್ ಮಾಡು, ನೀನು ಯಾಕೆ ತಿಂತೀನಿ ಅಂತ ಅದನ್ನು ಬರ್ಬೇಕಾದ್ರೆ ತಾಂಬತ್ನಿ ಅಂತಾನೆ. 5:30 6 ಗಂಟೆ ಅಂತ ಬಂದ್ಬಿಡ್ತಾನೆ ಅಲೇನೆ. ಹ್ಞೂ, ಅದು ಇನ್ನೆಂಥ ಕೆಲ್ಸಕ್ಕೆ ಹೋಗ್ತಾನೆ ಏನೋ, ಹೆಂಗೆ ಬಂದ್ಬಿಡ್ತಾನೆ. ಹ್ಞೂ, 35-35 ಸಾವಿರ ಸಿಗುತ್ತಂತೆ, 35-40 ಸಾವಿರ. ಹ್ಞೂ, ನೋಡಮ್ಮ ಏನಂತ ಏನು ಪಟ್ಟು ಬಂತು ಮರಮಂಟಿ, ನಮ್ಮಂತರಿ ಬರ್ಲಿಲ್ವಲ್ಲ ನೋಡಮ್ಮ ಅವಳ ಅದೃಷ್ಟನ. ಹ್ಞೂ, ಅಲ್ಲ ಅವಳ ಮದ್ವೆ ಆಗಿ ಬಂದಾಗಿಂದಲೂ ಇವಾಟ ಇದು. ಹ್ಞೂ, ಅಲ್ಲ ನೋಡಿ ಹೆಂಗೆ ಅಲ್ಲೇ ಅಬ್ಬಾ ಬಾ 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 ನೋಡಿರಿ ಅಮ್ಮ. ನೋಡಮ್ಮ ಅವಳಿಗೇನು ಅಂತ ಅನ್ಸುತ್ತೆ. ಹ್ಞೂ, ನಾವು ಹಿಂಗೆ ಆಗ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ ಕಣೆ. ಅಲ್ಲ ನಾವಿದ್ದಂಗಿರೋಕ್ಕಾಗಲ್ಲ ಅವಳು ಅನ್ಕೊಂಡಿದ್ವಿ. ಹ್ಞೂ, ಹೆಂಗೆ ಆಡೋದು ಮೊದಲು ತಿಳಿತಿರ್ಲಿಲ್ಲ, ಈಗ ಎಲ್ಲ ತಿಳಿತೈತೆ, ಎಲ್ಲ ಬುದ್ಧಿ ಐತೆ. ಏನು ಹಂಗೇನು ಅಯ್ಯಪ್ಪ, ಎಲ್ಲ ಒಳ್ಳೇದಾಗ್ತೈತೆ. ಹ್ಞೂ, ನಮಗೆ ಯಾಕೆ ಒಳ್ಳೇದೇ ಆಗ್ತಾ ಇಲ್ಲ ಹೋಗತ್ತ, ಅವ್ರಿಗೆಲ್ಲ ಒಳ್ಳೇದಾಗ್ತೈತೆ, ನಮ್ಗೆ ಯಾಕೆ ಹಿಂಗೆ ಆಗ್ತೈತೆ ಎಂಬುದೇ ಗೊತ್ತಾಗ್ತಿಲ್ಲ. ಅದೇ ಮತ್ತೆ ಹಾಗೆ ಕಣೆ, ಆಧಾರ್ಗಾಗದೇನಿ ಹಿಂಗೇನಿ. ನೋಡಂತರ್ಗೆ ಏನು ಬರಲ್ಲ, ಹೊತ್ಕೊಂಡು ಹೋಗೋ ರೋಗ ಏನು ಬರಲ್ಲ. ಹ್ಞೂ, ನಮ್ಮಂತರ್ಗೇನೆ ಬರೋದು, ಏನು ಮಾಡೋಣಮ್ಮ. ಹ್ಞೂ, ನಮ್ದೊಂಥರ ಕರ್ಮ ಕಣೆ. ಹ್ಞೂ.
ಏನು ಮಾಡೋದು? ಹೋದ್ರೆ ತಗೊಂಬರಪ್ಪ ಗೋಬಿ ಮಂಚೂರಿ ಅಂತ ಇವ್ರಿಗೆ. ಕವು ನನ್ನ ಹೇಗೆ ಯಾತು ತರಲ್ಲ.
ಮುಚ್ಚನೇನ ಸಾಕತ್ಲಾಗೆ. ಹಾಂ, ಅವ್ರು ಗೋಬಿ ಮಂಚೂರಿ ತಿಂತಾರಂತ ನೀನು ತಿನ್ಬೇಕು, ಅವ್ರು ಗೌರ್ಮೆಂಟ್ ಕೆಲಸ ತಗೊಂಡವ್ರು ನಾನು ತಗೋಬೇಕು. ನನ್ನೇನು ತಲೆ ತಿಂತಿ ಅತ್ಲಾಗೆ? ಏನು ಹಂಗೇನೆ. ಒಬ್ರು ಮಾಡೋದು ನೋಡಿ ಮಾಡಬಾರ್ದು ಅಂತ ನಾನು ಯಾವತ್ತೇ ಆಗಲಿ, ಯಾವ ಕೆಲಸನೇ ಆಗಲಿ, ಒಬ್ರು ಮಾಡೋದು ಮಾಡಿ ನೋಡಬಾರ್ದು, ನೋಡಿ ಮಾಡಬಾರ್ದು. ಯಾವುದೇ ಆಗಲಿ, ಅವ್ರು ತಿಂತಾರಂತ ನಾವು ತಿನ್ನಬಾರ್ದು. ನಮಗಾದರೆ ತಿನ್ನಬೇಕು. ನಮ್ಮ ಅನುಕೂಲ ಹೆಂಗೈತೆ ಅದಕ್ಕೆ ಅಡ್ಜಸ್ಟ್ ಆಗಬೇಕು. ನಾವು ಹಾಸಿಗೆ ಇದ್ದಷ್ಟು ಕಾಲು ಸಾರಿಸ್ಬೇಕು. ಒಬ್ರು ಮಾಡೋದು ನೋಡಿ ಮಾಡೋಕೆ ಹೋಗ್ಬಾರ್ದು. ನಿನ್ನ ತಲೆ ತಿಕ್ಕಲು ನಿನಗೆ ಹೇಳೋ ನಮ್ಮಂಗಾಗುತ್ತೆ. ಅವು ಗೋಬಿ ಮಂಚೂರಿ ತಿಂತಿರೋದಕ್ಕೆ ಇವ್ರಿಗೆ ಹೊಟ್ಟುರಿ ತಿನ್ಲಿ ಬಿಡು.
ನೋಡಿ ಹಿಂಗೆ ನಿಗ್ರುತ್ತ ನೀವು ಹೇಳತ್ಲಾಗೆ ಗೌರ್ಮೆಂಟ್ ಕೆಲಸ ತಮಕ್ಕಾಗಲ್ಲ ಅವನಂತಂತ ಅಂಡ. ನಾನು ಅದೇ ಬೈತಿರ್ತೀನಿ ಬೆಳಗ್ಗೆ ಸಾಯಂಕಾಲ. ಹಾಂ, ಗೌರ್ಮೆಂಟ್ ಕೆಲಸ ತಗೊಂಬಕ್ಕಾಗಲ್ಲ ನೀನು ಅಂತ ಹೇಳಿ ಬೈತಿರ್ತೀನಲ್ಲ, ಅದಕ್ಕೆ ಸಿಟ್ಟು. ಸರ್ ಸರಿಯಾಗಿ ಬೈತಾ ಇದ್ದೀನಮ್ಮ ನಾನು ಅಲ್ಗೋನು. ಹ್ಞೂ, ನಿನಗೆ ಏನು ಮಾಡೋಕ್ಕಾಗಲ್ಲ ಅಂತ. ಹ್ಞೂ ಕಣೆ ತಾಯಿ, ಗನ್ವ ತಕೊಬೋದು ಹೇಳಿ ಇವನಿಗೆ ಒಂದು ಈಟು ತಲೆ ಕೆಡ್ಸ್ಕೊಂಬಂಗಿಲ್ಲ, ಓಡಾಡಲ್ಲ, ಏನಿಲ್ಲ. ಹ್ಞೂ ನೋಡು ಅವನಿಗೆ ಹೆಂಗೆ ಇದಾಗ್ತೈತಿ. ಹ್ಞೂ, ನಮ್ಮ ಮನೆಗೆ ಬಂದಾಗಿಂದ ಭಾಳ ಒಳ್ಳೇದಾಗ್ತೈತೆ ಕಣೆ. ಹ್ಞೂ, ಋತುರ್ ಮನೆಗೆ ಬಂದಾಗಿಂದನು ಅವನು ಗೌರ್ಮೆಂಟ್ ಕೆಲಸದಾನು, ಅದಕ್ಕೆ ಅವನಿಗೂ ಗೌರ್ಮೆಂಟ್ ಕೆಲಸ ಸಿಕ್ಕೈತಿ ಅನ್ಸುತ್ತೆ. ಹ್ಞೂ, ಮನೆಗೆ ಬಂದರೆ ಒಳ್ಳೇದಾಗುತ್ತೆ ಅನ್ಸುತ್ತೆ ಅಲ್ಲೇ. ಹ್ಞೂ, ನಮ್ಮ ಮನೆಗೆ ಬಂದಾಗಿಂದಲೂ ಕಣೆ ಒಳ್ಳೇದಾಗ್ತಿರೋದು. ಹ್ಞೂ ನೋಡಮ್ಮ, ಮನೆಗೆ ಬಂದೇ ಬಂದರು ಏನು ಒಳ್ಳೇದಾಗ್ತೈತಿ. ಹ್ಞೂ, ಅದೃಷ್ಟ ಕಣೆ ಅದೆಲ್ಲ. ನಾವು ಮನೆಗೆ ಬಂದಮೇಲೆ ಒಳ್ಳೇದಾಗ್ತೈತೆ ನೋಡು. ಅದು ಸುಮ್ಮನೆ ಅಲ್ಲ, ಅದೆಲ್ಲ ನಿಜ. ನೋಡು, ಮನೆಗೆ ಬರೋದಕ್ಕೆ ಎಷ್ಟು ಒಳ್ಳೇದಾಗ್ತೈತೆ ಅಲ್ಲಿ. ಹ್ಞೂ ನೋಡಮ್ಮ, ನನಗೆ ಏನೋ ಅಂದ್ಕೊಂಡು. ಹ್ಞೂ, ಮತ್ತು ನನಗಂತೂ ಒಟ್ಟು ಉರ್ದೋಗುತ್ತೆ. ಹ್ಞೂ, ನಾನು ಅವಳ ಕಣ್ಣು ಮುಂದೆ ಚೆನ್ನಾಗಿರ್ಬೇಕಂದ್ರೆ ಅವಳು ನನ್ನ ಕಣ್ಣು ಮುಂದೆ ಚೆನ್ನಾಗಿದ್ದಾಳೆ. ಏ, ನನಗಂತೂ ನೋಡೋಕ್ಕಾಗಲ್ಲ ಕಣ, ಒಟ್ಟು ಉರ್ದೋಗುತ್ತೆ. ಏನು ಮಾಡ್ತೀಯ? ಇಲ್ಲ ಬಾಡ್ಗಿಡ್ಗೆ ಮನೆ ಮಾಡ್ಕೊಂಡು ಎಲ್ಲ ಟೌನಾಗ ಹೋಗೋಣ ನಮ್ಮಂಗೆ ಅವತ್ತು ನನಗೆ. ಹ್ಞೂ, ಟೌನಾಗ ಹೋಗೋಣಪ್ಪ ಅನಿಸುತ್ತೆ. ಹ್ಞೂ, ಮತ್ತೆ ಹ್ಞೂ ಹಂಗೆ ಅನ್ಸೋದು. ಏನು ಮಾಡೋಕ್ಕಾನ? ಊರು ಬಿಟ್ಟು ಹೋದರೆ ಅಲ್ಲೊಂಥರ, ಅಲ್ಲಿದ್ದಿದ್ದು ಇರೋಕ್ಕಲ್ಲ ಟೌನ್ಗಳ ಸುಮ್ಕಿರಿ. ಇಲ್ಲಿಂದ ಹೆಂಗೆ ಕರ್ದಾಡ್ಕೊಂಡು ಬಡ್ದಾಡ್ಕೊಂಡು ಇರ್ಬೋದು, ಟೌನ್ಗಳಿಗೆ ಇದ್ದಿದ್ದು ಇರೋಕ್ಕಾಗಲ್ಲ. ಹ್ಞೂ, ಅಲ್ಲಿ ಬುಲ್ಸ ವಸಲ ಸುಮ್ಮನೆ ಇಲ್ಲೇ ಇರಬೇಕು. ಹ್ಞೂ, ಏನು ಮಾಡ್ತಿ? ಏ ಬಿಡತ್ತ, ಈಗ ನಾವು ಹೋಗ್ಬೋದಾಯ್ತು. ಮಳೆ ಬೇರೆ ಯಾಕೆ ಮೋಡವಾಯ್ತೆ. ನಾಳೆಗೆ ನಾವಿಬ್ಬರು ಹೋಗಿ ನಾವು ತಿಂದು ಬರೋಣ. ಏ, ತಿಂದು ಬಂದ್ರೆ ಕಾಣಿಸಲ್ಲ ಅವಳು. ನನ್ನಂಗೆ ಯಾರು ತಿಂಬಲ್ಲ ಮಗ ಆಯ್ತದ ಗೋಬಿ ಮಂಚೂರಿನ. ಅದು ಮೊದಲೇ ತಿಂಡಿ ಪೋತಿಯಲ್ಲ, ನನ್ನಂಗೆ ಯಾರು ತಿಂಬಲ್ಲ ಅಂದ್ಕೊಬಿಟ್ಟೈತೆ ಅದು. ಅದಕ್ಕೇನೆ ಇಲ್ಲಿಗೆ ತಂದು ತಿನ್ನಬೇಕು. ಹ್ಞೂ, ಮತ್ತೆ ಹ್ಞೂ ಅವನ್ನೇ ಕಟ್ಟಿಸ್ಕೊಂಬ ಅನ್ನು. ಹ್ಞೂ, ಕಟ್ಟಿಸ್ಕೊಂಬಂದ್ರೆ ತಲಕೊಂದೊಂದು ಪ್ಲೇಟ್ ಈ ಕಟ್ಟೆ ಮೇಲೆ ಕುಕ್ಕಂಡೆ ನಾವು ಎದ್ರಿ ಕುಕ್ಕಂಡೆ ತಿಂಬಾನ. ಅವ್ರು ಹಂಗೆ ಎದ್ರಿ ಕುಕ್ಕಂಡೆ ತಿಂತಾರೆ ಗೋಬಿ ಮಂಚೂರಿ, ನಾವು ತಿಂತೀವಿ ಕಟ್ಟಿಸ್ಕೊಂಬಂದು. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ಗೋಬಿ ಮಂಚೂರಿನ ತಂದು ತಿಂತಾ ಇದ್ದಾರೆ. ಒಟ್ಟು ಹೋಗುತ್ತೆ. ನಾನು ಅದಕ್ಕೆ ನನ್ನ ಗಂಡಗೆ ತಗೊಂಬ ತಿಮ್ಮಂಗಾಗ್ಬಿಟ್ಟೈತೆ. ನನಗಂತೂ ತಿಂಬದು ನೋಡಿ ತಿಮ್ಮಂಗಾಗ್ಬಿಟ್ಟೈತೆ. ನೋಡತಿ ತಿಂತ ಹಂಗೆ. ಮತ್ತೆ ನಾವು ತಂದಾಗ ನಾವೇ ಆತನ ಮಾಡಿದಾಗ ಉಂಬಕ್ಕಾಗಲ್ಲ. ಯಾರನ್ನ ಮಾಡ್ದಾಗ ಒಂದಿಟ್ಟು ಕೊಟ್ಟರೆ ಸಾಕು ಉಮ್ಮಂಗಾಗುತ್ತೆ. ಹ್ಞೂ, ಯಾರನ್ನ ತಿನ್ಬೇಕಾದ್ರೆ ತಿಮ್ಮಂಗಾಗುತ್ತೆ. ಹ್ಞೂ, ನಾವು ತಂದಾಗ ತಿಂಬಕ್ಕಾಗಲ್ಲ, ಒಂದೊಂದು ಪಟೇ ಹೋಗತ್ತಮ್ಮಂಗಾಗುತ್ತೆ. ಆತೆ ಆಗಲಿ. ಹ್ಞೂ, ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.